ಮೂರು ರೂಪಾಯಿ ಏರಿಸಿದ ಮೇಲೆ ನೂರ ಎರಡು ಎಂಬತ್ತೈದು ಪೈಸೆ ಆಯಿತು ನೂರ ಎರಡು ಎಂಬತ್ತೈದು ಪೈಸೆ ಆಯಿತು ಮೊದಲು ತೊಂಬತ್ತೊಂಬತ್ತು ಎಂಬತ್ತೈದು ಇತ್ತು ಈಗ ಮೂರು ರೂಪಾಯಿ ಜಾಸ್ತಿ ಮಾಡಿದ ಮೇಲೆ ನೂರ ಎರಡು ರೂಪಾಯಿ ಎಂಬತ್ತೈದು ಪೈಸೆ ಆಯಿತು ಹೊಸೂರಿನಲ್ಲಿ ನೂರ ಎರಡು ಎಂಬತ್ನಾಲ್ಕು ಪೈಸೆ ಕೇರಳದಲ್ಲಿ ನೂರಾರು ಅರವತ್ತಾರು ಪೈಸೆ ಆಂಧ್ರ ಪ್ರದೇಶ್ ನೂರ ಒಂಬತ್ತು ನಲ್ವತ್ನಾಲ್ಕು ಪೈಸೆ ಹೈದರಾಬಾದ್ ತೆಲಂಗಾಣ ನೂರ ಏಳು ನಲವತ್ನಾ ನಾಲ್ಕು ನಾಲ್ಕು ಸೊನ್ನೆ ಕಾಗಲ್ ಮಹಾರಾಷ್ಟ್ರ ಯಾರು ಯಾರು ಇರೋದು ಇಲ್ಲಿ ಮಹಾರಾಷ್ಟ್ರದಲ್ಲಿ ಯಾವ ಪಾರ್ಟಿಯವರ ಅಧಿಕಾರದಲ್ಲಿರೋದು ಹಾಂ ಯಾವ ಪಾಟಿ ಅವ್ರಿ ಹೇಳಿ ಸ್ವಲ್ಪ ಬಾಯಿಬಿಟ್ಟು ನೂರು ನಾಲ್ಕು ನಲವತ್ತಾರು ಅವ್ರಿಗಿಂತ ಕಮ್ಮಿನ ಜಾಸ್ತಿನ ನಾವು ಹಾಂ ನಾವು ನೂರೆರಡು ಎಂಬತ್ತೈದು ಮಹಾರಾಷ್ಟ್ರದಲ್ಲಿ ನೂರು ನಾಲ್ಕು ನಲವತ್ತಾರು ಐ ತೆಲಂಗಾಣದಲ್ಲಿ ನೂರೇಳು ನಾಲ್ಕು ಸೊನ್ನೆ ಆಂಧ್ರದಲ್ಲಿ ನೂರ ಒಂಬತ್ತು ನಲವತ್ತ್ನಾಲ್ಕು ಕಾಸರಗೋಡ್ನಲ್ಲಿ ನೂರಾರು ಅರವತ್ತಾರು ಹೊಸೂರಿನಲ್ಲಿ ನೂರ ತಮಿಳ್ನಾಡಿನಲ್ಲಿ ನೂರ ಎರಡು ಎಂಬತ್ನಾಲ್ಕು ಐದು ವರ್ಷ ನರೇಂದ್ರ ಮೋದಿಯವರು ಯದ್ವಾ ತದ್ವಾ ಬೆಲೆ ಏರಿಸಿದ್ರು ಕೂಡ ಅದನ್ನು ಕಡಿಮೆ ಮಾಡಿ ಅಂತ ಹೇಳ್ತಕ್ಕಂಥದ್ದು ಮಾಡಲಿಲ್ಲ ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಆಯ್ತಾ ಇದ್ರು ಕೂಡ ತೆರಿಗೆ ಪಾಲಲ್ಲಿ ಅನ್ಯಾಯ ಆಯಿತು ಬೇರೆ ಬೇರೆ ಇದರಲ್ಲಿ ಅನ್ಯಾಯ ಆಯಿತು ಆಗಲೂ ಕೂಡ ಮಾತಾಡಲಿಲ್ಲ ಅವ್ರಿಗೆ ವಾಟ್ ಮಾರಲ್